ನಮಸ್ಕಾರ ವೀಕ್ಷಕರೇ, JBM ನ್ಯೂಸ್ಗೆ ಸ್ವಾಗತ. ನಾನು ವೀರೇಶ್ ಬಳಗೇರ್. ರಾಮದುರ್ಗ ತಾಲೂಕಿನಾದ್ಯಂತ ಬಿಸಿ ಬಿಸಿ ಸುದ್ದಿ ಹಾಗೂ ಹೈ ವೋಲ್ಟೇಜ್ ಕಣವಾಗಿರುವಂಥದ್ದು ಧನಲಕ್ಷ್ಮಿ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಆಡಳಿತ ಮಂಡಳಿಯ ಚುನಾವಣೆ ವಿಷಯ. ಇಂದು ನಮ್ಮ ಸ್ಟುಡಿಯೋದಲ್ಲಿದ್ದಾರೆ ದಿವಂಗತ BB ಹಿರೇರೆಡ್ಡಿಯವರ ರೈತ ಹಿತರಕ್ಷಣಾ ಸಮಿತಿಯ ಪ್ಯಾನೆಲ್ನ ಉಮೇದುವಾರರು ಹಾಗೂ ಸದಸ್ಯರಾದಂಥ ಹಿರಿಯರು ಆದಂಥ ಕಲ್ಲಪ್ಪ ವಜ್ರಮಟ್ಟಿಯವರು. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಅದೇ ರೀತಿ ನಮ್ಮ ಪಕ್ಕದ ಸವದತ್ತಿ ತಾಲೂಕಿನಾದಂಥ ಮುಖಂಡರಾದಂಥ ಮಾರುತಿ ಬಸಲಿಗುಂದಿಯವರಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಸರ್, ಇವಾಗ ಆಲ್ಮೋಸ್ಟ್ ಬೆರಳೆಣಿಕೆ ದಿನ ಅಂದರೆ ಇವತ್ತು ಆಲ್ರೆಡಿ ತಾರೀಕು 10, ಇನ್ನು 2-3 ದಿವಸದಲ್ಲಿ ಚುನಾವಣೆ ಇದೆ ಅಷ್ಟೇ.
ಹಾಂ.
ಆದರೂ ಸಹ ಇನ್ನೂ ಕೆಲವೊಂದು ಗೊಂದಲಗಳು ಪರಿಹಾರ ಆಗಿಲ್ಲ.
ಹ್ಞೂ.
ಏನಂತಂದರೆ, ಆಡಳಿತ ಮಂಡಳಿಯವರು, ಈ ಹಿಂದಿನ ಆಡಳಿತ ಮಂಡಳಿಯವರಾಗಿರ್ಬೋದು ಅಥವಾ ಧನಲಕ್ಷ್ಮಿ ಸಕ್ಕರೆ ಕಾರ್ಖಾನೆಯ ಒಂದು MD ಆಗಿರ್ಬೋದು, ಒಂದು ಅಧಿಕೃತವಾಗಿ ಬೈಫರ್ಕೇಷನ್ ಆದಂಥ ಮತದಾರ ಪಟ್ಟಿಯನ್ನು ತಮಗೆ ಸಲ್ಲಿಸಿಲ್ಲ ಅಂತ ಒಂದು ಆರೋಪ ಇದೆ.
ಹೌದು.
ಇದ್ರ ಬಗ್ಗೆ ತಾವೇನು ಹೇಳ್ತೀರಿ ಸರ್?
ಅವ್ರು ಏನು ಮಾಡ್ಯಾರ ರೀ, ಹಿಂದಿನ ಆಡಳಿತ ಮಂಡಳಿಯವರು ಸರಿಯಾಗಿ ಅದ್ರ ವೋಟರ್ ಲಿಸ್ಟ್ ಹಿಂದೆ ಈ 19,000 ಓಟಿದ್ದಾಗ ಕೇವಲ 4,000 ಇಟ್ಟು ಇಲೆಕ್ಷನ್ ಮಾಡಿದರು.
ಹಾಂ ರೀ.
ಹೀಗಾಗಿ ಅವ್ರು ಏನು ಮಾಡಿಬಿಟ್ಟಾರೆ, ಈ ಸಕ್ರೆ ಕೊಡುವಾಗ ಇದನ್ನು ಮಾಡುವಾಗ ರೈತರಿಗೆ ಮೋಸ ಮಾಡಿ ಅವ್ರ ನಂಬರ್ ತೊಗೊಂಡು ತಮಗೊಂದು ಲಿಸ್ಟ್ ಮಾಡ್ಕೊಂಡು ಚುನಾವಣೆ ಎದುರಿಸೋ ಸಂಬಂಧಾಗಿ ಇವೆಲ್ಲ ಓಟ್ ತೆಗೆದು ಹಿಂದಿನ ಬಾಕಲೇ ಬರ್ಬೇಕಂತ ಒಂದು ದುರುದ್ದೇಶ ಇಟ್ಕೊಂಡು ಮಾಡ್ಯಾರ ಅದನ್ನು. ಆದ ಕಾರಣ ಈಗ ಎಲ್ಲ 19,000 ರೈತರಿಗೂ ಇಂದು ಓಟಿನ ಪವರ್ ಕೊಟ್ಟಾರ ಇಂದು ಸರ್ಕಾರ. ಹೀಗಾಗಿ ಎಲ್ಲರೂ ಈಗ 19,000 ಓಟ್ನು ಚಲಾವಣೆ ಮಾಡೋಕ್ಕೆ ಇದನ್ನು ಮಾಡ್ಯಾರ ರೀ. ಸರ್ಕಾರನೂ ಆಯ್ತು, ಕೋರ್ಟು ಆಯ್ತು. ಆದ ಕಾರಣ ಈಗ ಚುನಾವಣೆ ನಡ್ದೈತಿ. ಈಗ ಚುನಾವಣೆಗೆ ನಮ್ಮ ಹಿರೇರೆಡ್ಡಿಯವರ ರೈತರ ಹಿತರಕ್ಷಣೆ ಪೆನಲ್ ನಿಂದ್ರಿಸೀವಿ ನಾವು. 18 ಮಂದಿನೂ ಉಮೇದುವಾರರಾಗಿ ನಿಂದ್ರಿಸೀವಿ ನಾವು. ಎಲ್ಲ ಹಳ್ಳಿ ಒಳಗೂ ನಮ್ಗೆ ಹೊರಗಿನ ತಾಲೂಕಾತು ಮತ್ತು ನಮ್ಮ ರಾಮದುರ್ಗ ತಾಲೂಕಾತು ರೈತರಿಗೆ ಭಾಳ ಅನ್ಯಾಯ ಮಾಡ್ಯಾರ ಹಿಂದಿನ ಆಡಳಿತ ಮಂಡಳಿ. ಯಾವಕ್ಕಂದ್ರೆ ಈ ಹಿಂದೆ ಓಟ್ ತೆಗೆದ ಏನು ಮಾಡ್ಯಾರಲ್ರಿ, ಅದನ್ನೆಲ್ಲ ದುರುದ್ದೇಶದಿಂದ ತಮ್ಮನ್ನು ಅಧ್ಯಕ್ಷನ ಮಾಡಬೇಕು, ತಾವು ಶಾಸಕರಿದ್ದಾಗ ಏನು ಬೇಕಾಬಿಟ್ಟಿ ಇದನ್ನು ಮಾಡ್ಯಾರ, ಅದೆಲ್ಲರೂ ಜನರ ತಲೆಯಾಗಿ ಇಟ್ಕೊಂಡಾರೆ. ತಲೆಯಾಗಿ ಇಟ್ಕೊಂಡು ಈ ಹಿರೇರೆಡ್ಡಿಯವ್ರ ರೈತ ಪೆನಾಲ್ಗೆ ಬೆಂಬಲ ಕೊಡ್ಬೇಕಂತ ಎಲ್ಲ ರೈತರು ತೀರ್ಮಾನ ಮಾಡ್ಯಾರ. ಅದಲ್ಲದೆ ಈಗ ಬೇರೆ ಬೇರೆ ವಾಮ ಮಾರ್ಗ ಹಿಡ್ದು ಏನರ ಮಾಡಿ ಬರ್ಬೇಕಂತ ಅಧಿಕಾರದೊಳಗೆ ಈಗನೂ ಷೇರ್ದಾರಿಗೆ ಆಮಿಷ ತೋರಿಸಿ ಈ ಇದನ್ನು ಮಾಡ್ಕೊಂಡು ಬರ್ಬೇಕನ್ನುವಂಥ ವಾಮ ಮಾರ್ಗದನ್ನು ಚಲಾವಣೆ ಮಾಡಕತ್ತಾರ. ಅದೇನೂ ಫಲ ಕೊಡೋದಿಲ್ಲ ಅವ್ರಿಗೆ. ಆ ದೃಷ್ಟಿಯಿಂದ ನಾವು ಈ ಹಿರೇರೆಡ್ಡಿಯವರ ರೈತರ ಪೆನಾಲ ಒಳ್ಳೆಯ ಎಲ್ಲ ಅಭ್ಯರ್ಥಿಗಳನ್ನು ನಾವು 18 ಮಂದಿ ನಿಲ್ಲಿಸೀವಿ. ಇದು ನಮ್ಮ ರೈತರ ಹಿತರಕ್ಷಣಾ ಏನು ಪೆನಾಲ್ ಐತಿ, ಇದು ಒಳ್ಳೆಯ ಜಯಭೇರಿ ಬಾರಿಸತ್ತೆ ತೇಗ್ಸಿಂದ ನಾ ತಮ್ಮ ಇದಕ್ಕೆ ಹೇಳಾಕತ್ತೀನಿ.
ಸರ್, ಧನ್ಯವಾದಗಳು. ಏನಂದರೆ ಇವಾಗ ಸಾಕಷ್ಟು ಇವಾಗ ಏನಂದರೆ ಹಿಂದಿನ ಒಂದು ಚುನಾವಣೆಯಲ್ಲಿ ಕೇವಲ 4500 ಷೇರುದಾರರಿಗೆ ಮಾತ್ರ ಮತದಾನ ಹಕ್ಕನ್ನು ನೀಡಿ, ಆಮೇಲೆ ಈ ಸತಿ ಕೆಲವೊಂದು ರೈತ ಹೋರಾಟಗಾರರ ಹೋರಾಟ ಆಗಿರ್ಬೋದು ಅಥವಾ ಅವರ ಒಂದು ಕೋರ್ಟ್ ರಿಟ್ ಅರ್ಜಿ ಏನೇನೋ ಎಲ್ಲ ಒಂದು ಹೋರಾಟದ ಮುಖಾಂತರ ಎಲ್ಲ ಒಂದು 19,500 ಷೇರುದಾರರಿಗೆ ಒಂದು ಮತದಾನ ಹಕ್ಕು ಸಿಕ್ಕಿದೆ.
ಹೌದು.
ಆದ್ದರಿಂದ ಈ ಸತಿ ಒಂದು ಒಳ್ಳೆಯ ಪಾರದರ್ಶಕ ಚುನಾವಣೆ ಆಗಲಿ ಅನ್ನೋದೇ ಎಲ್ಲರೂ ಒಂದು ಆಸೆ.
ಹಾಂ ಸರ್.
ಇವಾಗ ಒಂದು ಮತದಾರರ ಪಟ್ಟಿಯಲ್ಲಿ ಇನ್ನೂ ಕೆಲವೊಂದಷ್ಟು ಗೊಂದಲಗಳಿವೆ, ಅದನ್ನು ಸರಿ ಮಾಡ್ತೀನಿ ಅನ್ನೋ ಭರವಸೆಯನ್ನು ಕೂಡ ಚುನಾವಣಾಧಿಕಾರಿಗಳು ಕೊಟ್ಟಿದ್ದಾರೆ.
ಹೌದು.
ಸರ್, ನಮ್ಮ ಮಾರುತಿ ಬಸಲಿಗುಂದಿ ಸರ್, ತಾವು ಮೂಲತಃ ಸವದತ್ತಿ ತಾಲೂಕು ಜಕ್ಬಾಳದವರು. ಇವಾಗ ಇಷ್ಟು ದಿನ ಆದ್ರೂ ಈ 3-4 ಪೀರಿಯಡ್ 4 ಅವಧಿಗೆ ಆಡಳಿತ ಮಂಡಳಿ ಮೊದಲು ಫಸ್ಟ್ ಏನಪ್ಪ ಅಂತಂದರೆ ಸಂಸ್ಥಾಪಕರಾದಂಥ ದಿವಂಗತ ಬಿ ಬಿ ಹಿರೇರೆಡ್ಡಿಯವರು ಆಡಳಿತ ನಡೆಸಿದ್ರು. ತದನಂತರ ಮಹಾದೇವಪ್ಪನವರು, ಅದರ ನಂತರ ಮಹಾದೇವಪ್ಪನವರು, ಅದರ ನಂತರ ಮಲ್ಲಣ್ಣ ಯಾದವ್ ಅವ್ರ ಸಹೋದರರು. ಈ ರೀತಿ 4 ಸತಿ 4 ಒಂದು ಪೀರಿಯಡಲ್ಲಿ ಅಧಿಕಾರ ಆಗಿದೆ. ಈ 4 ಅವಧಿಯಲ್ಲಿ ಕೂಡ ಸವದತ್ತಿ ತಾಲೂಕು ಅಥವಾ ಯರಗಟ್ಟಿ ತಾಲೂಕಿನಿಂದ ಯಾರೂ ಒಬ್ಬರು ಇರಲಿಲ್ಲ. ಈ ಸತಿ ತಾವು ಬಂದಿದ್ದೀರ. ತಾವು ಯಾಕೆ ಹಿಂದಿನ ಒಂದು ಆಡಳಿತ ಮಂಡಳಿಗೆ ಯಾವತ್ತಾದರೂ ಕೇಳಿದ್ರಾ, ನಾವು ಸವದತ್ತಿ ತಾಲೂಕಿನವ್ರು ನಮಗೂ ಒಂದೆರಡು ಸೀಟ್ ಕೊಡಿ ಅಂತ ಕೇಳಿದ್ರಾ?
ಕೇಳಿದೆವು ಸರ. ಮಲ್ಲಣ್ಣನನ್ನು ಕೇಳಿವು, ಯಾದಾಡು ಮದೇವಪ್ಪನನ್ನು ಕೇಳಿವ್ರಿ. ಸವದತ್ತಿ ತಾಲೂಕು ಮತ್ತು ಯರಗಟ್ಟಿ ತಾಲೂಕು ನಡು ನಮ್ಮ ಕಬ್ಬ ಭಾಳ ಐತಿ ಜಾಸ್ತಿ. ಒಂದು ಊರಿಗೆ 82,000ದಿಂದ 80,000 ಟನ್ ಕಬ್ಬು ಹೋಕೈತಿ ನಮ್ಮ ರೇಣುಕಾ ಸುಗರ್ಕ. ನಮಗೆ ಗ್ಯಾಂಗಿನ ತ್ರಾಸ ಐತಿ. ನಮ್ಮೂ ಈ ಕಡೆ ಕಬ್ಬು ಬರ್ತಾವು, ನಮ್ಮೂ 7-8 ಟ್ಯಾಕ್ಟ್ರ್ ಒಬ್ಬರು ರೈತರು ಅದಾವು, ಬೀಡ್ ಗ್ಯಾಂಗು ಅದಾವು. ನೀವು ನಮ್ಮನ್ನು ಇಲ್ಲಿ ಒಬ್ಬರು ಡೈರೆಕ್ಟ್ರ್ ಮಾಡಿರಿ ಅಂದ್ರೆ ಅಷ್ಟು ಗ್ಯಾಂಗು ಬರ್ತಾವು ಮತ್ತು ಕಬ್ಬು ಬರ್ತೈತಿ ಅಂತ ನಾವು ಕೇಳಿದಾಗ ಅವ್ರು ಏನಂದರು, ಯರಗಟ್ಟಿ ತಾಲೂಕಿಗೆ ಕೊಡೋದಿಲ್ಲ, ಸವದತ್ತಿ ತಾಲೂಕಿಗೆ ಕೊಡೋದಿಲ್ಲ, ಬೇರೆ ಬೇರೆ ತಾಲೂಕಿಗೆ ನಾವು ಕೊಡೋದಿಲ್ಲ, ನಮ್ಮ ರಾಮದುರ್ಗ ತಾಲೂಕಿಗೆ ಅಟ್ಟ ಸೀಮಿತವಾಗಿ ಕೊಡ್ತೀವಿ ನಾವು, ಇಲ್ಲ ಕೊಡೋದಿಲ್ಲ ಅಂದಾಗ ನಾವು ಒಂದು ಮೀಟಿಂಗ್ ಮಾಡೀವಿ ರೀ. ಮಬ್ನೂರು, ಮಲ್ದೂರು, ಯರಗಟ್ಟಿ, ತಲ್ಲೂರು, ಜಾಲಿಕಟ್ಟಿ, ಸವದತ್ತಿ, ಕುಗುರುಗೊಳ್ಳ, ಯಲ್ಲಮೂಡು ತಾಂಡ, ಕಾರಲ್ಕಟ್ಟಿ ತಾಂಡ, ಕಾಗ್ಯಾಳ ತಾಂಡ, ಬಡ್ಲಿ ತಾಂಡ, ಬಡ್ಲಿ, ಕಾತ್ರಾಳ, ಹಿರ್ರ, ಹಳ್ಳೂರ, ಜಕಬಾಳ, ಆಲ್ಮೋಸ್ಟ್ ಸವದತ್ತಿ ತಾಲೂಕು ನಾವು ಒಂದು
ಅಂದರೆ ಆಲ್ಮೋಸ್ಟ್ ಸವದತ್ತಿ ತಾಲೂಕು ಸರ್, ಆಲ್ಮೋಸ್ಟ್ ಸವದತ್ತಿ ತಾಲೂಕು. ಆದರೆ ಇವಾಗ ಸವದತ್ತಿ ತಾಲೂಕು ಎರಡಾಗಿದೆ, ಯರಗಟ್ಟಿ ಆಮೇಲೆ ಸವದತ್ತಿ ಅಂತ. ಬಟ್ ಆವಾಗ ಅಖಂಡ ಸವದತ್ತಿ ತಾಲೂಕು ಪೂರ್ತಿ ತಾವು.
ಅಖಂಡ ಸವದತ್ತಿ ತಾಲೂಕು ಮೀಟಿಂಗ್ ಮಾಡಿದೆ, ಎಲ್ಲ ರೈತರು ಕರೆದು ಮೀಟಿಂಗ್ ಮಾಡಿದೆ.
ಓಕೆ.
ಮತ್ತು ಯಾವ್ದಾದ್ರು ಮಾದೇವಪ್ಪನವ್ರು ಒಂದು ಸೀಟ್ ಕೇರ್ ಸೀಟ್ ಕೊಡವಲ್ರು, ಮತ್ತು ನಮಗೆ ಹೆಂಗೆ ಮಾಡಬೇಕು?
ಹಾಂ ಹಾಂ
ಆವಾಗ ನಮ್ಮ ಶಾಸಕರಂತೆ ಹೋದೆ, ವಿಶ್ವಾಸನ್ನ ವೈದ್ಯವರಂತೆ, ಹಿಂಗೆ Dhanalakshmi factory sugar factory election ತಯಾರಿಯಲ್ಲಿದ್ದಾರೆ ಸಾವ್ಕಾರ, ಈ ಸಲ ನಮ್ಮ ರೈತರಿಗೆ ಒಂದು ಸೀಟ್ ಹೇಳ್ರಿ ಅಂತ ನಾವು ಹೋದೆವು. ಹೋದಾಗ ಹೇಳ್ತನು ಅವ್ರು ಕೊಡ್ತಾರಲ್ಲೋ ಕೇಳೋನು ಅಂತಂದಾಗ ಅವ್ರು ಕೊಡೋದಿಲ್ಲ ಅಂತ ಕಡಾ ಖಂಡಿತವಾಗಿ ಹೇಳಿದರು. ಕಡಾ ಖಂಡಿತ ಹೇಳಿದಾಗ ಎಲ್ಲ ರೈತರು ಇಲ್ಲ, ನಮ್ಮ ತಾಲೂಕಿಗೆ ಯಾವಾಗ ಸೀಟ್ ಕೊಟ್ಟಿಲ್ಲ ಅಂದ್ರೆ ನಮ್ಮ ತಾಲೂಕಿನ ಕಬ್ಬು ಬೆಳೆಗಾರರು ಭಾಳ ಅದಾರು, ಅಲ್ಲಿ ಒಬ್ಬ ನಮ್ಮ ತಾಲೂಕಿನಿಂದ ಡೈರೆಕ್ಟ್ರ್ ಆಗಬೇಕು, ನೀ ನಾಮಿನೇಷನ್ ಮಾಡು ಅಂತ ಹೇಳಿದರು.
ಓಕೆ,
ಆವಾಗ ನಮ್ಮ ಹಿರೇರೆಡ್ಡಿ ಪೆನಲ್ನವ್ರು ನನ್ನ ಕರೆದ ನಾಮಿನೇಷನ್ ಮಾಡಲಿಕ್ಕೆ ಅನುಕೂಲ ಮಾಡಿಕೊಟ್ರಂತೇಳಿ ತಮ್ಮೆರಡು ಮಾತುಗಳನ್ನು ಹೇಳಿ ಆ ಹಿರೇರೆಡ್ಡಿ ಹಿತರತ್ನ ಪೆನಲ್ಗೆ ನೀವು ಎಲ್ಲರೂ ಮತ ಚಲಾಯಿಸಿದ್ದಾದ್ರೆ ನಾವು ರೈತರಿಗೆ ಎಲ್ಲ ಕೆಲಸಗಳನ್ನು ಮಾಡಿಕೊಡ್ತೀವಿ ಎಂದು ಭರವಸೆ ಕೊಡುವ ಮೂಲಕ ಧನ್ಯವಾದಗಳನ್ನು ಹೇಳುತ್ತೇನೆ.
ಧನ್ಯವಾದಗಳು ಸರ್. ಇವಾಗ ಕಲ್ಲಪ್ಪನವರೇ,
ಯಾರು
2004ರಲ್ಲಿ ಏನು ದಿವಂಗತ ಬಿ.ವಿ. ಹಿರೇರೆಡ್ಡಿಯವರು ಒಂದು ಸಕ್ಕರೆ ಕಾರ್ಖಾನೆಯನ್ನು ಹುಟ್ಟಾಕಿ ಅವರು ಸಂಸ್ಥಾಪಕ ಅಧ್ಯಕ್ಷರಿದ್ದಂಥ ಸಂದರ್ಭದಲ್ಲಿ ಇದ್ದಂಥ ಸಿಬ್ಬಂದಿಗಳು ಇವಾಗಿಲ್ಲ ಅನ್ನೋ ಒಂದು ಆರೋಪ ಕೇಳಿಬರ್ತಾ ಇದೆ.
ಅಧ್ಯಕ್ಷರಿದ್ದರು. ಹೌದು ಹೌದು
ಹಾಗಾದರೆ ಅವಾಗ ಇದ್ದಂಥ ಸಿಬ್ಬಂದಿಗಳು ಎಲ್ಲಿ ಹೋದರು, ಇವಾಗ ಬೇರೆ ಬೇರೆ ಸಿಬ್ಬಂದಿಗಳಿದ್ದಾರೆ ಅನ್ನೋ ಒಂದು ಆರೋಪ ಕೇಳಿಬರ್ತಾ ಇದೆ.
ಹೌದು
ತಾವು ಕೂಡ ಸೀನಿಯರು, ತಾವು ಹಿರೇರೆಡ್ಡಿಯವ್ರ ಜೊತೆ ಒಂದು ಒಳ್ಳೆಯ ಒಡನಾಟ ಇಟ್ಕೊಂಡವರು.
ಹೌದು.
ಏನು ಅವಾಗಿಂದಕ್ಕೂ ಇವಾಗಿಂದಕ್ಕೂ ಏನು ಒಂದು ಡಿಫ್ರೆನ್ಸ್ ಇದೆ ಸರ್?
ಈಗ ಏನಾಗೈತೆ ರೀ, ಅವರ ನೌಕರದಾರನ್ನ ಯಾವ ಕಾರಣಕ್ಕೆ ತೆಗೆದಾರೋ ಏನೋ ನಮಗೂ ಗೊತ್ತಿಲ್ಲ ರೀ. ಅದು ಆ ಫ್ಯಾಕ್ಟ್ರಿ ಅವ್ರ ಮನೆ ಬಳಕೆಗೆ ಮಾಡ್ಕೊಂಡಾಗ ಮಾಡ್ಕೊಂಡಾರ ಅದನ್ನು.
ಓಕೆ.
ಯಾಕಂತಂದ್ರೆ ಬೇಕಾಬಿಟ್ಟಿ ಗಾಡಿ ಓಡಿಸಾಡೋದು, ತಿಂಗಳಿಗೆ 1,30,000 ರೂಪಾಯಿ ಖರ್ಚಾಗ್ತಾರೆ ಡೀಸೆಲ್.
ಹ್ಞೂ ಹ್ಞೂ
ಅದೇನು ಫ್ಯಾಕ್ಟ್ರಿ ಸೀಮಿತವಾಗಿ ಗಾಡಿ ಓಡಿಸ್ಬೇಕು ವಿನಃ ಬೇಕಾಬಿಟ್ಟಿ ಓಡಿಸೋದಂದ್ರೆ ಯಾರಿಗೆ ನುಕ್ಸಾನ್ ರೀ ಅದು?
ಹ್ಞೂ
ಫ್ಯಾಕ್ಟ್ರಿಯ ನುಕ್ಸಾನ್ ರಲ್ಲ ಅದು.
ಹೌದು.
ಆದ ಕಾರಣ ಜನರು ಎಲ್ಲ ತಿಳ್ಕೊಬೇಕದನ್ನು. ಸಕ್ರೆ ನೋಡಿರಿ, ಸಕ್ರೆ 300 ಎಷ್ಟು ರೀ, 2300 ರೂಪಾಯಿ ತೊಗೋತಾರೆ.
ಹ್ಞೂ.
ಬೇರೆ ಫ್ಯಾಕ್ಟ್ರಿ ಒಳಗೆ ನೋಡಿರಿ 2000 ರೂಪಾಯಿ ತೊಗೋತಾರೆ. ಅದು ನಮ್ಮ ರೈತರಿಗೇ ಹೊರೆಯಲ್ಲ 300 ರೂಪಾಯಿ ತರು ಖರ್ಚು ಇದು ಕೂಡ್ಕೇಸಿಂದೆಲ್ಲ ಮೈ ಮೇಲೆ ಬರ್ತೈತಿ.
ಓಕೆ. ಹೌದು.
ಮತ್ತು ಅದನ್ನೆಲ್ಲ ವಿಚಾರ ಮಾಡಿ ನಮ್ಮ ಪೆಣಾಲ್ ಬಂತಂದ್ರೆ ಕೇವಲ 2000 ರೂಪಾಯಿಗೆ ಮಾತ್ರ ಸೀಮಿತವಾಗಿ ನಾವು ಸಕ್ಕರೆ ಕೊಡ್ತೀವಿ ರೈತರಿಗೆ, ಶೇರ್ ಹೋಲ್ಡರ್ಸ್ ಇದ್ದಾರೆ.
ಓಕೆ.
ಅದೊಂದು. ಮತ್ತು ಅದು ಏನು ಚುನಾ ಇದನ್ನು ಫ್ಯಾಕ್ಟ್ರಿ ಏನು ಮಾಡ್ಯಾರ ರೀ, ಇನ್ನು ಈ ಬಾವಡಿ ತಮ್ಮ ತಮ್ಮಗನಾತು, ತಮ್ಮ ಮಕ್ಕಳಿಗನಾತು, ತಮ್ಮ ಮನೆತನದ ಸೀಮಿತವಾಗಿ ಇದೊಂದು ಕಾಲು ಕೂಡಿ ಮಾತಿ. ಇದನ್ನ ಏನರ ಬೇರೆ ಸಹಿತವಾಗಿ ನಾವು ಕಿತ್ತು ಹಾಕಲಿಲ್ಲ ಅಂದ್ರೆ ರೈತರು ತಿಳ್ಕೊಬೇಕು ಇದನ್ನು.
ವಂಶಾಡಳಿತ.
ಇನ್ನು ಫ್ಯಾಕ್ಟ್ರಿನ ಅದನ್ನು ತಮ್ಮ ಮನೆಯಿಂದ ಮಾಡ್ಕೋತಾರೆ ವಿನಃ ಮತ್ತೆ ಯಾವ ಉದ್ದೇಶದಿಂದನೂ ಇಲ್ಲ ಅವ್ರದ್ದು.
ಹಾಂ ಹಾಂ
ರಗಡ್ ಮಂದಿ ಅದಾರ ರೀ, ಅವ್ರ ಮನೆತನಕ್ಕೆ ಏನು ಬರೆದು ಕೊಟ್ಟಂದ್ರೆ ಅದನ್ನು ಬೇರೆದವ್ರಿಗೆ ಮಾಡ್ಬೇಕು. ಅದನ್ನು ಬೇರೆದವ್ರ ಅವ್ರ ನಿಂದ್ರೆ ಮಾದೇವಪ್ಪಂದು ವಯಸ್ಸಾಗೈತಿ, ಈಗ ಬೇರೆದವ್ರಿಗೆ ಅವಕಾಶ ಕೊಡ್ಬೇಕು. ಇದೇನು ಈಗ ಹಿರಿಯಡ್ಡಿಯವ್ರು ಇದ್ದರು, ವಯಸ್ಸಾದ ಕೂಡಲೇ ಬೇರೆದವ್ರಿಗೆ ಬಿಟ್ಟು ಕೊಟ್ಟರು.
ಹಾಂ.
ಹಂಗೆ ಇವರು ವಯಸ್ಸಾಗೈತಿ, ಬೇರೆ ರಗಡ್ ಮಂದಿ ರಾಮದುರ್ಗದಲ್ಲಿ ಸಾಕಷ್ಟು ಮಂದಿ
ಇಲ್ಲ, ಅವು ಇವಾಗ ಅವ್ರ ಪ್ಯಾನಲಲ್ಲೇ ಸಾಕಷ್ಟು ಒಂದು 18 ಜನ ನಿರ್ದೇಶಕರಿರ್ತಾರೆ.
ಜನ ಅದಾರ ರೀ. ಹ್ಞೂ,
ಅದರಲ್ಲಿ ಒಬ್ರು ಯಾರು ಸೀನಿಯರ್ ಒಬ್ರಿಗೆ ಯಾರಿಗೋ ಬಿಟ್ಕೊಟ್ರೆ ಆಗುತ್ತೆ, ಮೊದಲು ಆವಾಗಿಂದ ಅವ್ರ ಜೊತೆ ಯಾರು?
ಯಾರಿಗಾರ ಬಿಟ್ಟು ಕೊಡ್ಬೇಕ್ರಿ ಅದನ್ನು. ನಮ್ದೇನು ತಕರಾರಿಲ್ಲ, ನಾವು ಯಾರಿಗಾರ ಈಗಾದರೂ ಬಿಟ್ಟು ಕೊಡ್ತೀವಿ, ನಮ್ಮ ಅಭ್ಯರ್ಥಿಗಳನ್ನ ಉಟ್ರು ನಾವು ಇದನ್ನು ಮಾಡಿಸ್ತೀವಿ.
ಓಕೆ.
ಅಂಥ ಒಂದು ಇದನ್ನು ನಮಗೇನು ಇವರ ಕೇವಲ ಅವರ ಮನೆತನದ ದೃಷ್ಟಿಯಿಂದ ಏನು ಇದ್ರ ಸಂಬಂಧ ತಾಲೂಕಿನವ್ರು ರೊಚ್ಚಿಗೆದ್ದೀವಿ.
ಓಕೆ.
ಏನು ಶೇರ್ ಹೋಲ್ಡರ್ಸ್ ಹೋದ ಸಲ ಅಂಕ್ರ ಈ ಶೇರ್ದಾರರು ಇಟ್ಕೊಂಡು 4,000.
ಸರ್, ಆಮೇಲೆ ಇವಾಗ ಇನ್ನೊಂದು ಗಂಭೀರ ಆರೋಪ ಕೇಳಿ ಬರ್ತಾ ಇದೆ. ಏನಂತಂದರೆ, ದಿವಂಗತ ಬಿ ಬಿ ಹಿರೇರೆಡ್ಡಿ ಅವರು ಒಂದು ಸಕ್ಕರೆ ಕಾರ್ಖಾನೆ ಅಧ್ಯಕ್ಷರಿದ್ದಾಗ ಯಾರು ಷೇರುದಾರರು ಮರಣ ಹೊಂದಿದರೆ ಅವರಿಗೆ ಪರಿಹಾರ ಧನವಾಗಿ ಅವರ ಕುಟುಂಬಕ್ಕೆ ಸಾಂತ್ವನ ಅಂತ ಒಂದು 10,000 ರೂಪಾಯಿ ಒಂದು ಸಹಾಯಧನವನ್ನು ನೀಡ್ತಾಯಿದ್ರು.
ಹೌದು
ಇವಾಗ ಅದು 5,000 ಆಗಿದೆ ಅಂತ ಒಂದು ಆರೋಪ ಇದೆ. ಇದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಸರ್?
ಹೌದು. ಹಿರೇರೆಡ್ಡಿಯವರು ಇದ್ದಾಗ 10,000 ರೂಪಾಯಿ ಕೊಡ್ತಿದ್ರು ಒಬ್ಬ ರೈತರ ಶೇರ್ನ ರೈತರ ಮರಣ ಹೊಂದಿದ್ರೆ.
ಓಕೆ.
ಈಗಿನ ಆಡಳಿತ ಮಂಡಳಿ ಏನು ಮಾಡ್ರಿ, ಅದನ್ನು ತೆಗೆದಾಕಿ 5,000 ರೂಪಾಯಿ ಮಾಡ್ಯಾರ.
ಹ್ಞೂ.
ಈಗ ಅಕಸ್ಮಾತ್ ನಮಗೆ ಹಿರೇರೆಡ್ಡಿಯವ್ರಿಗೆ ಹಿತರಕ್ಷಣಾ ಈಗೇನು ಪಿನಾಲ್ ಮಾಡಿವ್ರಲ್ಲ, ಇದು ಜರ್ ಕಡ್ತ ಆರಿಸಿ ಬಂದದ್ದೇ ಆತಂದ್ರೆ ನಾವು 25,000 ರೂಪಾಯಿ ರೈತರಿಗೆ ಪರಿಹಾರಧನ ಮಾಡ್ಬೇಕಂತ ಒಂದು ನಿರ್ಧಾರ ಮಾಡೀವಿ ನಾವು.
ಹ್ಞೂ ಹ್ಞೂ. ಒಳ್ಳೆ ಒಳ್ಳೆಯ ನಿರ್ಧಾರ. ಯಾಕಂದರೆ ಇವಾಗ ಷೇರುದಾರರು ಒಂದು ಕಂಪನಿ ಅಂದರೆ ಒಂದು ಸಕ್ಕರೆ ಕಾರ್ಖಾನೆ ಆಧಾರ ಸ್ತಂಭ. ಯಾಕಂದರೆ ಷೇರುದಾರರು ಸುಮಾರು ಯಾವಾಗ ಒಂದು 20-25 ವರ್ಷದ ಹಿಂದ್ಗಡೆ 2000 2002ರ ಸಮಯದಲ್ಲಿ ಆ ಆ ಒಂದು ಕಾಲಘಟ್ಟದಲ್ಲಿ 5,000 ರೂಪಾಯಿ ಅಂದರೆ ದೊಡ್ಡದು.
ಹೌದು ಹೌದು ಹೌದು
ಯಾಕಂದರೆ ಆ ಟೈಮ್ನಲ್ಲಿ 5,000 ರೂಪಾಯ್ಗೆ ಒಂದು ತೊಲೆ ಬಂಗಾರ ಬರ್ತಿತ್ತು.
ಭಾಳ ಹೌದು ರೀ.
ಅಂಥ ಟೈಮ್ನಾಗ ಶೇರ್ ಮಾಡ್ಯಾರ.
ಹೌದು
ಇವಾಗ ಅವರು ಒಂದು ಪರಿಹಾರ ಧನ ಹೆಚ್ಚಿಗೆ ಮಾಡೋದ್ರಿಂದ ಅದು ಏನು ಕಂಪ್ನಿ, I mean ಇದಕ್ಕೆ ಯಾವುದು ಇದು ಫ್ಯಾಕ್ಟ್ರಿಗೆ ಏನೋ ಒಂದು ಅದರಿಂದ ಯಾವುದು ಅಂತ ಏನು ನಷ್ಟ ಏನು ಕಂಡು ಬರಲ್ಲ.
ಹೌದು.
ಆಮೇಲೆ ಸರ್, ಮಾರುತಿ ಸರ್, ಇವಾಗ ಹಿಂದಿನ ಆಡಳಿತ ಮಂಡಳಿಯ ಲೋಪದೋಷಗಳು ಏನೇನು?
ಎಸ್
ತಾವು ಆಲ್ರೆಡಿ ಆವಾಗ ಹೇಳಿದ್ರಿ, ನಮಗೆ ಕಬ್ಬಿನ ಗ್ಯಾಂಗ್ ಕೊಡಲ್ಲ, ನಮಗೆ ನಮ್ಮ ಸವದತ್ತಿ ತಾಲೂಕಲ್ಲೂ ಸಾಕಷ್ಟು ಕಬ್ಬು ಬೆಳಿತೀವಿ, ನಾವು ಸಾಕಷ್ಟು ಷೇರುದಾರರಿದ್ದೀವಿ, ನಮ್ಗೆ ಯಾವುದು ಯಾಕೆ ಸರ್ ತಾವು ಈ ಒಂದು ಎಲ್ಲ ವಿಷಯಗಳನ್ನು ಆವಾಗಿನ ಆಡಳಿತ ಮಂಡಳಿಯ ಗಮನಕ್ಕೆ ತಂದಿರಲಿಲ್ವಾ?
ಸರ್, ಎಲ್ಲ ತಂದೆವು, ಗಮನಕ್ಕೂ ತಂದೆವು. ಎಲ್ಲ ಸವದತ್ತಿ ತಾಲೂಕಿನವ್ರು ಕೂಡ ರಗಡ್ ಸಲ ನಾವು ಅವ್ರು ಕೂಡ ಹೇಳಿದೆವು. ನಮ್ದು ಅಲ್ಲೇ ಬಾಜು 15 ಕಿಲೋಮೀಟ್ರ್ ಆಕೈತೆ ನಮ್ಮೂರು ಸವದತ್ತಿ ತಾಲೂಕು ಜಕ್ಬಾಳ್.
ಹಾಂ ಹಾಂ.
ಅಲ್ಲೇ 82,000 ಟನ್ ಬೆಳಿತೀವಿ ನಾವು ಒಂದೇ ಊರಾಗ.
ಹ್ಞೂ ಹ್ಞೂ ಹ್ಞೂ.
ನಮ್ಮಲ್ಲಿ ಒಂದು ಗ್ಯಾಂಗು ಒಂದು ಸಲ ಹಾಕಲಿಲ್ಲ ಅವರು.
ಹಾಂ.
ಸೂಪರ್ವೈಸರ್ ಕೇಳಿದೆ, ಜನರಲ್ ಮೀಟಿಂಗ್ದಾಗ ಕೇಳಿದೆ, ಆದರೂ ಕೂಡ ನಮ್ಮ ಕಡೆ ಕೇರ ತೊಗೊಲಿಲ್ಲ ರೀ ಅವ್ರು.
ಹ್ಞೂ ಹ್ಞೂ.
ಕೇರ್ ತೊಗೊಲ್ಲ ಕಾರಣಕ್ಕೆ ಎಲ್ಲ ರೈತರು ನಮ್ಮ ಕಡೆ ಒಬ್ಬ ಡೈರೆಕ್ಟ್ರ್ ಆದ್ರೆ ನಮ್ಮನ್ನು ಸ್ಪಂದಿಸ್ತಾನನ್ನೋ ಉದ್ದೇಶದಿಂದ ಮತ್ತು ರೈತರಿಗೋಸ್ಕರ ದುಡಿತಾನನ್ನೋ ಉದ್ದೇಶಕ್ಕೋಸ್ಕರ ನನ್ನ ಆ ಫ್ಯಾಕ್ಟ್ರಿಗೆ ನಾಮಿನೇಷನ್ ಮಾಡು, ನಾವು ನಿನಗೆ
ಹ್ಞೂ ಹ್ಞೂ
ಎಲ್ಲ ಬಹುಮತ ಕೊಟ್ಟು ಆರಿಸ್ತರ್ತೀವಿ ಅನ್ನುವಂಥ ಮಾತು ಹೇಳಿದಾಗ ನಾನು ಬಿ.ಬಿ. ಹಿರೇಡ್ಡಿಯವ್ರ ಪೆನಾಲಲ್ಲಿ ಸೇರಿಕೊಂಡು ಪ್ರಚಾರತ್ವವಾಗಿ ಎಲ್ಲ ಹಳ್ಳಿಗೆ ನಾನು ಪ್ರಚಾರ ಮಾಡೇನೆ. ಮತ್ತು ನಮ್ಮ ಸಾಹುಕಾರ ವಿಶ್ವಾಸನ ವೈದ್ಯವರು ಮಬ್ನೂರು, ಮಲ್ದೂರು, ಜಾಲಿಕಟ್ಟಿ, ತಲ್ಲೂರು, ಸವದತ್ತಿ ತಾಲೂಕಿನ ತುಂಬ ಪ್ರಚಾರ.
ಇವಾಗ ಮಾರುತಿಯವರೇ, ಸವದತ್ತಿ ತಾಲೂಕಿನಲ್ಲಿ ಎಷ್ಟು ಒಂದು ಧನಲಕ್ಷ್ಮಿ ಸಕ್ಕರೆ ಕಾರ್ಖಾನೆ ಸೇರಿದಾರೆ ಅಂದ್ರೆ ಮತದಾರರು ಎಷ್ಟು ಇದ್ದಾರೆ?
4700 ಸವದತ್ತಿ ತಾಲೂಕು ಸೇರಿದಾರಿದ್ದಾರೆ.
ಓಕೆ, ಇದು ಯರಗಟ್ಟಿ ಸವದತ್ತಿ ಎರಡು ಸೇರೇನಾ ಅಥವಾ
ಎರಡೂ ಸೇರಿ.
ಎರಡೂ ಸೇರಿ ಸರ್.
ಎರಡು ಸೇರಿ 4500 ಮತದಾರರು ಇದ್ದಾರೆ. ಓಕೆ, ಕಲ್ಲಪ್ಪನವರೇ, ಇವಾಗ ದಿವಂಗತ ಬಿ.ಬಿ.
ಹೇಳಿ.
ಹಿರೇರೆಡ್ಡಿ ಅವರ ರೈತ ಹಿತರಕ್ಷಣಾ ಪ್ಯಾನಲ್ನ 18 ಜನ ಉಮೇದ್ವಾರರು ಏನು ಉಮೇದ್ವಾರಿಕೆ ಸಲ್ಲಿಸಿದ್ದೀರ, ಒಂದು ವೇಳೆ ತಮ್ಮ ಪ್ಯಾನಲ್ಲು ಅಧಿಕಾರದ ಚುಕ್ಕಾಣಿ ಹಿಡಿದ್ರೆ ತಮ್ಮ ಮುಂದಿನ ಯೋಜನೆಗಳೇನು?
ಹಾಂ ಹಾಂ ಹಾಂ. ಮುಂದಿನ ಯೋಜನೆ ಅಂದರೆ ಕೆಲವು ರೈತರಿಗೆ ಈಗ ಏನು ಗ್ಯಾಂಗ್ ಹಾಕಿಲ್ಲಲ್ರಿ ಇವರು.
ಹಾಂ,
ಆ ಗ್ಯಾಂಗ್ಗಳನ್ನು ಶೇರ್ ಹೋಲ್ಡರ್ಸ್ ತೊಗೋಬೇಕಂತ ಈಗ ಬಯಲಾದಾಗ ಐತ್ರಿ ಅದು.
ಓಕೆ.
ಇಲ್ಲಿ ಯಾವ ಶೇರ್ ಹೋಲ್ಡರ್ ಇದ್ದಾರೆ ಅವ್ರು ಕಬ್ಬು ತೊಗೊಂಡೇ ಇಲ್ಲ ರೀ.
ಹ್ಞೂ ಹ್ಞೂ
ಕೇವಲ ತಮ್ಮ ಬೀಗರು ಬಿದ್ದರು ಅಂಥವ್ರದನ್ನ ತೊಗೊಂಡು ಅದನ್ನು ಎಲ್ಲ ಇದನ್ನು ಮಾಡಬೇಕಂತ ಒಂದು ಯೋಜನೆ ಮಾಡ್ಯಾರ ಅವರು ಆಡಳಿತ ಮಂಡಳಿಯವರು.
ಹ್ಞೂ ಓಕೆ.
ಈಗ ನಮ್ಮ ಪಿನಾಲ್ ಬಂತಾರೆ, ಮೊದಲು ಪ್ರಾಶಸ್ತ್ಯ ಕೊಡೋದು ಶೇರ್ ಏನು ರೈತರದಾರಲ್ಲ ಅವ್ರಿಗೆ ಮೊದಲು ಆದ್ಯತೆ ಕೊಟ್ಟು ಅವ್ರು ಕಬ್ಬು ತೊಗೋಬೇಕು, ಶೇರ್ದಾರ ಕಬ್ಬು ತೊಗೋಬೇಕು.
ಹ್ಞೂ ಓಕೆ. ಷೇರುದಾರರ ಕಬ್ಬು ಮೊದಲು ನುರ್ಸೋಕೆ ಫ್ಯಾಕ್ಟ್ರಿಗೆ ಬರಬೇಕು.
ನಂತರ ಇದಾತಂದ್ರೆ ಬೇರೆ ರೈತರು ತೊಗೋಬೋದು ಕಬ್ಬು.
ಓಕೆ, ಅದು ಬಿಟ್ಟು ಬೇರೆ ಷೇರುದಾರ?
ಬೇರೆ ಅಂತಂದ್ರೆ ನಾವಲ್ಲಿ ಸ್ಕೂಲ್ ಕಟ್ಬೇಕಂತ ಮಾಡಿ ನಮ್ಮ ಆಡಳಿತ ಬಂತಾರೆ ಸ್ಕೂಲ್ ಕಟ್ಟೋದು, ಆನಂತರ ಒಂದು ಏನರ ವೈದ್ಯಕೀಯ ಇದನ್ನು ಮಾಡೋದು, ಆನಂತರ ಒಂದು ಕಲ್ಯಾಣ ಮಂಟಪ ಮಾಡೋದು, ರೈತರಿಗೆ ಅನುಕೂಲ ಆಗುವಂಥ ಕಾರ್ಯ ಯೋಜನೆಗಳದಾವ ಅದ್ರಾಗ.
ಓಕೆ. ಹ್ಞೂ ಹ್ಞೂ
ಅವ್ನು ಯಾವನೂ ಮಾಡಿಲ್ಲ ರೀ ಇವರು.
ಹ್ಞೂ ಓಕೆ.
ಕೇವಲ ಅವರ ಮನೆತನ ದೃಷ್ಟಿ ಇಟ್ಕೊಂಡ್ರೆ ಅದನ್ನು ಆಡಳಿತ ಮಂಡಳಿ ಮಾಡ್ಕೊತ ಬಂದಾರ ವಿನಃ ರೈತರಿಗೆ ಅನುಕೂಲ ಆಗುವಂಥ ಕಾರ್ಯಕ್ರಮ ಏನು ಮಾಡಿಲ್ಲ ಇವರು ಆಡಳಿತ ಮಂಡಳಿಯವರು.
ರೈತರಿಗೆ ಒಂದು ವೇಳೆ ತಮ್ಮ ಪೆನಲ್ ಆಡಳಿತದ ಚುಕ್ಕಾಣಿ ಹಿಡಿದಿದ್ದೆ ಆದಲ್ಲಿ ಒಂದು ವಸತಿ ಶಾಲೆ,
ಹೌದು ರೀ,
ಬಡ ರೈತರಿಗೆ ಒಂದು ಕಡಿಮೆ ರೇಟ್ನಲ್ಲಿ ಒಂದು ಕಲ್ಯಾಣ ಮಂಟಪ, ಆಮೇಲೆ ಮೊದಲನೇ ಆದ್ಯತೆ ಎಲ್ಲ ಷೇರುದಾರರ ಕಬ್ಬು ಮೊದಲು ಬರಬೇಕು, ಆಮೇಲೆ ಇವಾಗ ಏನು 1 ಕ್ವಿಂಟಲ್ ಸಕ್ಕರೆ ಏನು ಕೊಡ್ತಾ ಇದ್ದೀರಾ ಅದನ್ನು 2300 ಇದೆ, ನೀವು ಬಂದರೆ ಅದನ್ನು ರೌಂಡ್ ಫಿಗರ್ 2000ಕ್ಕೆ ತಾವು.
ಕಲ್ಯಾಣ ಮಂಟಪ. ಹೌದು, ಕಬ್ಬು ಮೊದಲು ತೊಗೋಬೇಕು ನಮ್ಮ ತಾಲೂಕಿನಲ್ಲಿ. ಹಾಂ, 300 2000ಕ್ಕೆ ನಾವು ಮಾಡಿಸ್ತೀವಿ. ಹಾಂ.
ಆಯಿತು ಕಲ್ಲಪ್ಪನವರೇ, ಒಂದು ಒಳ್ಳೆಯ ಯೋಜನೆಗಳಿಂದ ತಾವು ದಿವಂಗತ ಹಿರೇರೆಡ್ಡಿ ಅವರ ಆಶೀರ್ವಾದದಿಂದ ಅವರ ಭಾವಚಿತ್ರನ ಇಟ್ಕೊಂಡು ಚುನಾವಣೆ ಎದುರಿಸ್ತಾ ಇದ್ದೀರಾ. ಆಲ್ the best, ತಮ್ಮೆಲ್ರಿಗೂ ಒಳ್ಳೆಯದಾಗಲಿ. ಹೀಗೆ ಮುಂದಿನ ದಿನಮಾನಗಳಲ್ಲಿ ಇನ್ನಷ್ಟು ನಮ್ಮ ರಾಮದುರ್ಗ ತಾಲೂಕಿನ ಧನಲಕ್ಷ್ಮಿ ಸಹಕಾರಿ ಸಕ್ಕರೆ ಕಾರ್ಖಾನೆ ಇನ್ನಷ್ಟು ಉತ್ತುಂಗಕ್ಕೇರಲಿ, ತಮ್ಮ ಆಡಳಿತದಲ್ಲಿ ಸಾಕಷ್ಟು ಜನಪರ ಒಂದು ಯೋಜನೆಗಳು ಬರಲಿ ಅಂತ ನಾವು ಆಶಿಸ್ತೀವಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ JBM TV.